ತಾಲೂಕಿನ ರೌಡಕುಂದ, ಮುಕ್ಕುಂದ ಹಾಗೂ ಸಾಲಗುಂದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದು ವಿವಿಧ ಕಾಮಗಾರಿಗಳಿಗೆ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಕೈಗಾರಿಕಾ ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಹಂಪನಗೌಡ ಬಾದರ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗ್ರಾಮೀಣ ಅಭಿವೃದ್ಧಿಗಾಗಿ ಸುಮಾರು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಪ್ರತಿ ವರ್ಷ ಐದು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುತ್ತಿದ್ದು, ಅದರಲ್ಲಿ ಪ್ರಮುಖವಾಗಿ ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಹೆಚ್ಚು ಒತ್ತು ಕೊಡುತ್ತಿದೆ. ಈ ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಕ್ಷೇತ್ರವನ್ನು ಮತ್ತು ಕ್ಷೇತ್ರದ ಗ್ರಾಮೀಣ ಪ್ರದೇಶವನ್ನು ಅಭಿವೃದ್ಧಿ ಪಥದೆಡೆಗೆ ಸಾಗಿಸುವ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಕಲ್ಯಾಣ ಪಥ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿ ಪೂಜೆಯನ್ನು ನೆರವೇರಿಸಿದ್ದು, ನಿಗದಿತ ಅವಧಿಯಲ್ಲಿ ಗುಣಮಟ್ಟದ ಕಾಮಗಾರಿ ನಡೆಸಿ ಗ್ರಾಮೀಣ ರಸ್ತೆ ಅಭಿವೃದ್ಧಿಯ ನಿಟ್ಟಿನಲ್ಲಿ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿ, ಸಾಲಗುಂದ ಗ್ರಾಮದ ನೂತನ ನಾಡ ಕಚೇರಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಂದಾಯ ಇಲಾಖೆಯು ಸಂಪೂರ್ಣ ಡಿಜಿಟಲ್ ಆಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ದಾಖಲೆಗಳನ್ನು ಸಂಪೂರ್ಣವಾಗಿ ಆನ್ಲೈನ್ ತಂತ್ರಾಂಶದಲ್ಲಿ ದೊರೆಯಲಿದೆ ಎಂದು ತಿಳಿಸಿದರು.
ಶಿವಸಾಂಬಜೈ ನಮಃ. ಪಾರ್ವತಿ ಪತಿ ಶಿವರ ಮಹಾದೇವಂ ಹರಃ. ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿ ನಮಃ. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವದಾನಂ ಬ್ರಹ್ಮಾಧಿಪತಿ ಬ್ರಹ್ಮಣ ಭೂರ್ಭುವಸ್ವಹಂ. ನಾರೀಕರಂಭಾಫಲ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತೆ ಆಚಮನೀಯಂ ಸಮರ್ಪಯಾಮಿ. ಒಬ್ರು ಸ್ಥಳಕ್ಕೊಂದು ಒಳಗೆ ಒಳ ಮಕ್ಕಳ.
ಬಾರ ಮುಂದೆ.
ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದೀಪ್ಯಸ್ಯ ಜಾತವೇದೋ ಭಗ್ನಿರ್ನಿರೃತಂ ಮಮ ವಸೋಗುಶ್ಚ ಮಹ್ಯಮಾವ ಜೀವನಂ ಚ ದಿಶೋ ದಿಶ. ಓಂ ಶ್ರೀ ಮಹಾ ಓಂ ಶ್ರೀ ಓಂ ದಿ ಓಂ ಭವಸ್ಯ ದೇವಸ್ಯ ಮಮ ಅಸೋಗುಶ್ಚ ಮಹ್ಯಮಾವ ಧೂಪದೀಪಾನಾಂ ದೇವತಾಭ್ಯೋ ನಮಃ. ಭೂದೇವತಾಭ್ಯೋ ನಮಃ. ಪ್ರಾರ್ಥನಾ ನಮಸ್ಕಾರಾನ್ ಸಮರ್ಪಯಾಮಿ. ಆನಂದಕರ್ಪೂರ ನೀರಾಜಂ ದರ್ಶಯಾಮಿ.
ಹಿಡಿದಲ್ಲ ಅಂದ್ರೆ ಏನಿಲ್ಲ ನಿಂದ್ರ. ಕೈ ತೆಗೆದು ಕೈ ತೆಗೆದು ಯಾರಿಬ್ರು ಇಡ್ರಿ. ಕೈ ಕೈ చెయ్యొదిలేండి.
ಕಲ್ಪಮಗ್ನೇ ದತ್ತವ ಪುನಃ
ಮಾಡಿ ಹೊಸ ಸ್ಟೋರ್ ರೂಮ್ ಮಾಡಿ ಅದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ತಾಂತ್ರಿಕ ವ್ಯವಸ್ಥೆಯನ್ನು ಮಾಡಿ ಇವತ್ತು ಸಿಂಧನೂರು ತಾಲೂಕು ಇಡೀ ರಾಯಚೂರು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಕಂದಾಯ ಇಲಾಖೆ. ಆಮೇಲೆ ಬಹಳಷ್ಟು ಬದಲಾವಣೆಗಳು. ಇನ್ಮೇಲೆ ನೀವೆಲ್ಲ ಆನ್ಲೈನಿನ ಮೇಲೆ ಕಂದಾಯ ಇಲಾಖೆ ನೀವು ನಿಮ್ಮ ಸರಹದ್ದು ಮಾಡಬೇಕಾದ್ರೂ ಕೂಡ ಆನ್ಲೈನ್ ಮೇಲೆ ಅರ್ಜಿ ಹಾಕಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಆರು ತಿಂಗಳು ವರ್ಷ ಅನ್ನೋದ್ರಲ್ಲಿ ನಿಮ್ಮೆಲ್ಲ ಆಸ್ತಿ ಪಾಸ್ತಿಗಳ ಸರಹದ್ದು ಸ್ಯಾಟಲೈಟ್ ಮುಖಾಂತರನೇ ಮಾಡಿಬಿಡ್ತಾರೆ. ಸರ್ವೆ ಗಿರ್ವೆ ಏನು ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ನಿಮ್ಮ ಹೊಲದ್ದು ನಮ್ಮ ಹೊಲ ಇಷ್ಟು ಎಕರೆ ಎಂಟು ಎಕರೆ ಒಂದು ಗುಂಟೆ ಚಿಲ್ಲರೆ ಇದೆ ರೀ, ನಮ್ಗೆ ಅರ್ಜಿ ಕೊಟ್ಟು ಒಂದು ಎಕರೆ ಯಾರು ಒತ್ತುವರಿ ಮಾಡ್ಯಾರ ಅಂತ ಒಂದು ಅರ್ಜಿ ಕೊಟ್ರೆ ನಿಮ್ಮ ಹೊಲ ಸ್ಯಾಟಲೈಟ್ ಮುಖಾಂತರ ಸರ್ವೆ ಮಾಡಿ ಯಾವ ಭಾಗ ಎಕಡೆಗೆ ಹೋಗಿದೆ ಏನಿದೆ ಅನ್ನೋದನ್ನ ಆ ಮಿಷನೇ ತೋರಿಸ್ಕೊಟ್ಟು ಬಿಡುತ್ತೆ. ನಿಮ್ಗೆ ಯಾರು ಸರ್ವೇನೇ ಬೇಕಾಗಿಲ್ಲ. ಅಷ್ಟು ಈ ಕಡೆ ಬರೀ ನೀವು ಬಿಸಿಲಾಗೆ ಯಾಕೆ ನಿಂತೀರಲ್ಲ ಸಮಸ್ಯೆ ಒಂದು ಕಡೆ, ಸರಹದ್ದು ತಿದ್ದುಪಡಿ ಸಮಸ್ಯೆ ಒಂದು ಕಡೆ, ನಿಮ್ಮ ಕಾಗದ ಪತ್ರಗಳು ಸರಿಯಾದ ಇರಲಾರ್ದೆ ಯಾವ್ದಾದ್ರು ದೂರು ಬಂದಲ್ಲಿ ಅದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಇನ್ನೂ ಒಂದು ವರ್ಷ ಎರಡು ವರ್ಷ ಅವಧಿಯಲ್ಲಿ ನಿಮ್ಮ ಕಂದಾಯ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಏನೇನು ಸಮಸ್ಯೆಗಳಿದ್ದು ಅವೆಲ್ಲ ಸಮಸ್ಯೆಗಳಿಗೆ ತಿಲಾಂಜಲಿಯನ್ನು ಇಟ್ಟು ಕೃಷ್ಣ ಬೈರೇಗೌಡರು ಬಹಳಷ್ಟು ಶ್ರಮ ವಹಿಸಿ.
ಈ ಸಂದರ್ಭದಲ್ಲಿ ರೌಡಕುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನ್ನಪೂರ್ಣ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಪಿಡಿಒ ಆಶಾ ವೀರಭದ್ರಪ್ಪ, ಬಲು ಸುಬ್ರಹ್ಮಣ್ಯಂ, ಬಲೂಸು ಶ್ರೀನಿವಾಸ್, ಗನ್ನಿ ಶ್ರೀನಿವಾಸ್, ಕರಟೂರಿ ಪ್ರಸಾದ್, ಅಶೋಕ್ ಭೂಪಾಲ್ ಜಾಗೀರ್ದಾರ್, ಸಿಂಹಾದ್ರಿ ಶ್ರೀನಿವಾಸ್, ರಂಗನಗೌಡ, ರಾಮನಗೌಡ ಮಲ್ಕಾಪುರು, ಲಿಂಗಪ್ಪ ದಡೇಸುಗೂರು, ಅಶೋಕ್ ಉಮಲೂಟಿ, ಎನ್ ಅಮರೇಶ್, ರಾಜುಗೌಡ ಬಾದರ್ಲಿ, ಬಸವರಾಜ್ ಹಿರೇಗೌಡರ್, ಸೋಮನಗೌಡ ಬಾದರ್ಲಿ, ಸಾಯಿ ರಾಮಕೃಷ್ಣ, ಅಧಿಕಾರಿಗಳಾದ ಎಇ ಭರತ್ ಕುಮಾರ್, ಎಇ ಕೌಸರ್ ಪಾಷಾ ಇದ್ದರು.